R C B management ಇವತ್ತಿನ match against S R H, ಈ ಒಂದು ಮ್ಯಾಚ್ ನ ವಿರುದ್ಧ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಈ ಡೇಂಜರಸ್ ಓಪನಿಂಗ್ ಬ್ಯಾಟ್ಸ್ಮನ್ ಗೆ ಚಾನ್ಸ್ ಕೊಡ್ತಾರಾ? ಈ ಪ್ಲೇಯರ್ ಇವತ್ತಿನ ಮ್ಯಾಚ್ ಅಲ್ಲಿ R C B playing eleven ಅಲ್ಲಿ ಎಂಟ್ರಿ ಕೊಟ್ರೆ ಏನೆಲ್ಲ ಆಗುತ್ತೆ ಗೊತ್ತಾ? ಮತ್ತು ಇನ್ನೊಂದು ಬಿಗ್ ಅಪ್ಡೇಟ್, ನಿನ್ನೆ R C B practice session ಅಲ್ಲಿ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಈ ಒಂದು ಅಪ್ಡೇಟ್ ನ ಕೇಳಿದ್ರೆ ಪ್ರತಿಯೊಬ್ಬ R C B fans mind block ಆಗೋದು ಗ್ಯಾರಂಟಿ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ ಆರ್ ಸಿ ಬಿ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಿನ್ನೆ ಜಾಕೋಬ್ ಬೆತೆಲ್ಗೆ ಅವರಿಗೆ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ ಟಿಮ್ ಸೈಫರ್ಟ್ ನ ಪಿಕ್ ಮಾಡಿದರೆ, ಇದು ಮಾತ್ರ ಸೂಪರ್ ಪಿಕ್ ನನ್ನ ವ್ಯೂನ ಪ್ರಕಾರ. ರೀಸೆಂಟ್ ಫಾರ್ಮ್ ಹೇಳುತ್ತೆ, ಇದು ಮಾತ್ರ ಫ್ಯಾಂಟಾಸ್ಟಿಕ್ ಪಿಕ್ ಅಂತೇಳಿ. ಸೊ ಆದ್ರೆ ಇವತ್ತಿನ match against S R H, ಈ ಒಂದು ಮ್ಯಾಚ್ ನ ವಿರುದ್ಧ ಟಿಮ್ ಸೈಫರ್ಟ್ ಗೆ ಪ್ಲೇಯಿಂಗ್ ಎಲೆವೆನ್ ನಲ್ಲಿ ಚಾನ್ಸ್ ಸಿಗುತ್ತಾ ಅಂತ ಒಂದು ಬಿಗ್ ಕ್ವಶನ್. ಯಾಕೆಂದ್ರೆ ಟಿಮ್ ಸೈಫರ್ಟ್ ಗೆ ಚಾನ್ಸ್ ಸಿಗಬೇಕಾದ್ರೆ ಅಲ್ಲಿ ಓನ್ಲಿ ಒಂದೇ ಒಂದೇ ಆಪ್ಷನ್ ಇರೋದು, ಅದು ಅಲ್ಲಿ ಫಿಲ್ ಸಾಲ್ಟ್ ಅವರಿಗೆ ಇಂಜರ್ ಆದ್ರೆ ಮಾತ್ರ ಅವರ ಪ್ಲೇಸ್ಗೆ ಇವರು ಆಡ್ತಾರೆ. ಅದು ಬಿಟ್ರೆ ಆರ್ ಸಿ ಬಿ ಅಲ್ಲಿ ಚಾನ್ಸ್ ಇಲ್ಲ. ಆದ್ರೆ ನನ್ನ ವ್ಯೂನ ಪ್ರಕಾರ ಇಲ್ಲಿ ಫಿಲ್ ಸಾಲ್ಟ್ ಮತ್ತು ಟಿಮ್ ಸೈಫರ್ಟ್ ಗೆ ಕಂಪೇರ್ ಮಾಡಿದ್ರೆ ಟಿ ಟ್ವೆಂಟಿಯಲ್ಲಿ ಇಲ್ಲಿ ಎಸ್ಪೆಷಲಿ tim seifert ಅವರ ಬಗ್ಗೆ ಹೇಳಬೇಕು. ಇವ್ರ ಹತ್ರ ಎಲ್ಲಾ ತರನು ಕ್ರಿಕೆಟಿಂಗ್ ಶಾಟ್ಸ್ ಇದಾವೆ. ಟಿ ಟ್ವೆಂಟಿಯಲ್ಲಿ ಯಾವ ರೀತಿ ಶಾಟ್ಸ್ ಬೇಕು, ಎಲ್ಲಾ ಶಾಟ್ಗಳು ಇವರ ಜೇಬಲ್ ಇದಾವೆ. For example, sweep shot, reverse sweep, paddle sweep ಮತ್ತು ಸ್ವಿಚ್ ಹಿಟ್ಟು, ಎಲ್ಲಾ ತರ ಶಾಟ್ಸ್ ಇವರ ಹತ್ರ ಇದ್ದಾವೆ. ತುಂಬಾ ಟ್ಯಾಲೆಂಟ್ ಇರುವಂತಹ ಪ್ಲೇಯರ್. ಈ ಟ್ಯಾಲೆಂಟ್ ನ ನಾವು ಮಿಸ್ ಮಾಡ್ಲೇಬಾರ್ದು. ಬಟ್ ಗೊತ್ತಿಲ್ಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾರಿಗೆ ಓಪನಿಂಗ್ ಕಳಿಸ್ತಾ ಇದ್ದಾರೆ. But almost ninety nine point nine percent Phil Salt opening ಆಡ್ತಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಇಲ್ಲಿ ಸೈಫರ್ಟ್ಗೆ ಒಂದು ಚಾನ್ಸ್ ಕೊಡ್ಲೇಬೇಕು. But R C B fans, ನಿಮ್ಮ ಪ್ರಕಾರ ನಿಮ್ಮ ವ್ಯೂನ ಕಮೆಂಟ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಮೈಂಡಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ತರ ಆ ಒಂದು ಯೋಚನೆ ಇರುತ್ತೆ. ಸೊ ನಿಮ್ಮ ಪ್ರಕಾರ ಟಿಮ್ ಸೈಫರ್ಟಾ ಅಥವಾ ಫಿಲ್ ಸಾಲ್ಟಾ? ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ತಪ್ಪದೆ ಕಾಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಆರ್ ಸಿ ಬಿ ಫ್ಯಾನ್ಸ್ ಗೆ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ನಿನ್ನೆ ಆರ್ ಸಿ ಬಿಯ ಪ್ಲೇಯರ್ಸ್ ಎಲ್ಲರೂ ಆ ಒಂದು ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಎಲ್ಲಾ ಪ್ಲೇಯರ್ಸ್ ಪಾರ್ಟಿಸಿಪೇಷನ್ ಮಾಡಿದ್ರು. ನೆಟ್ ನಲ್ಲಿ ಸೂಪರ್ಬ್ ಆಗಿ ಪ್ರಾಕ್ಟೀಸ್ ನ ಮಾಡಿದರೆ. ಆದ್ರೆ ಆರ್ ಸಿ ಬಿ ಅಲ್ಲಿ ಕೇವಲ ಒಂದೇ ಒಂದು ಪ್ಲೇಯರ್ ನಿನ್ನೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿಲ್ಲ. ಯಾರಪ್ಪ ಅಂದ್ರೆ ಆರ್ ಸಿ ಬಿಯ ಫಿನಿಶರ್ ಟಿಮ್ ಡೇವಿಡ್. ನಿನ್ನೆ ಪ್ರಾಕ್ಟೀಸ್ ನಲ್ಲಿ ಆ ಒಂದು ಸೆಷನ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿಲ್ಲ ಗುರು. ಆ ಫೇಸ್ ಗೆ ಮಾಸ್ಕ್ ಹಾಕೊಂಡಿದ್ರು. ಮೇ ಬಿ ಇಲ್ಲಿ ಟಿಮ್ ಡೇವಿಡ್ಗೆ ಕೋವಿಡ್ ಅಥವಾ ಜ್ವರ ಏನಾದ್ರೂ ಬಂದಿದೆ ಅಂತ ಡೌಟ್ ಇದೆ. ಸೊ ಹೋಪ್ ಮಾಡಮ್ಮ, ಫಿಂಗರ್ ಕ್ರಾಸ್ ಆಗ್ತಾ ಇದೆ, ಟಿಮ್ ಡೇವಿಡ್ ಇವತ್ತಿನ ಮ್ಯಾಚ್ ಅಲ್ಲಿ ಆಡ್ಲಿ ಅಂತೇಳಿ. ಬಟ್ ಇವರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ಸೊ ಮಸ್ಟ್ ಅಂಡ್ should ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ ಈಗಲೇ ಜಾಯ್ನ್ ಆಗಿ. ಸೊ ಹೋಪ್ ಮಾಡಮ್ಮ ಟಿಮ್ ಡೇವಿಡ್ ಅವೈಲೇಬಲ್ ಇರ ಅಂತೇಳಿ. ಬಟ್ ನಿನ್ನೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪ್ರಾಕ್ಟೀಸ್ ನ ಮಾಡಿಲ್ಲ. If suppose Tim David ಇವತ್ತಿನ ಮ್ಯಾಚ್ ಅಲ್ಲಿ ಮಿಸ್ ಆದ್ರೆ ಅವರ ಪ್ಲೇಸ್ ಗೆ ಲಿಯಾಮ್ ಲಿವಿಂಗ್ಸ್ಟನ್ ಎಂಟ್ರಿ ಕೊಡ್ತಾರೆ. ನೋಡಮ್ಮ, ಮುಂದೆ ಏನು ಅಪ್ಡೇಟ್ ಬರುತ್ತೆ ಅಂತೇಳಿ. ನೆಕ್ಸ್ಟ್ ಆರ್ ಸಿ ಬಿಯ ಪ್ಲೇಯಿಂಗ್ ಎಲೆವೆನ್ ಇವತ್ತಿನ ಮ್ಯಾಚ್ ಬಗ್ಗೆ ಹೇಳ್ಬೇಕಾದ್ರೆ ಸೇಮ್ ಇರುತ್ತೆ. ವಿರಾಟ್, ಫಿಲ್ ಸಾಲ್ಟ್, ಮಯಾಂಕ್ ಅಗರ್ವಾಲ್, ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ ಮತ್ತು ರೊಮೋರಿಯೋ ಶೆಫರ್ಡ್. ಬಟ್ ಟಿಮ್ ಡೇವಿಡ್ ಬಗ್ಗೆ ಸ್ವಲ್ಪ ಡೌಟ್ ಇದೆ. ಅವರ ಪ್ಲೇಸ್ಗೆ ಮೇ ಬಿ ಇವತ್ತು ಮಿಸ್ ಆದ್ರೆ ಅವರ ಪ್ಲೇಸ್ಗೆ ಲಿಯಾಮ್ ಲಿವಿಂಗ್ಸ್ಟನ್ ಎಂಟ್ರಿ ಕೊಡ್ತಾರೆ. ನೆಕ್ಸ್ಟ್ ಕೃಣಾಲ್ ಪಾಂಡ್ಯ, ಭುವನೇಶ್ವರ್ ಕುಮಾರ್, ಸುಯಶ್ ಶರ್ಮಾ, ಲುಂಗಿ ಎಂಗಿಡಿ ಇವರ ಪ್ಲೇಸ್ಗೆ ನನ್ನ ವ್ಯೂನ ಪ್ರಕಾರ ನುವನ್ ತುಷಾರ ಬಂದ್ರೆ ಬೆಟರ್ ಆಗುತ್ತೆ. ಬಟ್ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಬಿಟ್ಟಿದ್ದು ಲುಂಗಿ ಎಂಗಿಡಿನ ಅಥವಾ ನುವನ್ ತುಷಾರ ಅಂತೇಳಿ. But R C B fans, ನಿಮ್ಮ ಪ್ರಕಾರ ಒಂದು ಪರ್ಫೆಕ್ಟ್ ಪ್ಲೇಯಿಂಗ್ ಎಲೆವೆನ್ ನ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಪ್ರಿಡಿಕ್ಷನ್, ಇವತ್ತು ಯಾವ ಟೀಮು ಗೆಲ್ಲುತ್ತೆ, ಆರ್ ಸಿ ಬಿನ ಅಥವಾ srh? ಇಲ್ಲಿ ಆರ್ ಸಿ ಬಿ ಟೀಮು ಇವತ್ತು ಮ್ಯಾಚ್ ಗೆದ್ರೆ ಆ ಒಂದು ಟಾಪ್ ಟೂ ಅಲ್ಲಿ ಪ್ಲೇಸ್ ಫಿಕ್ಸ್ ಆಗುತ್ತೆ. ಅದ್ರಗೋಸ್ಕರ R C B team fight ಮಾಡ್ತಾ ಇದಾರೆ. ಇಲ್ಲಿ S R H team already eliminate ಆಗಿದ್ದಾರೆ. ಅವರು ಈ ಒಂದು ಮ್ಯಾಚ್ ನ ಗೆಲ್ಲಲೇಬೇಕಂತ ಹೇಳಿ ಕಾಯ್ತಾ ಇದ್ದಾರೆ. ಬಟ್ ನನ್ನ ವ್ಯೂನ ಪ್ರಕಾರ ಇವತ್ತಿನ match all set, R C B win ಆಗುತ್ತೆ. ಬಟ್ ಫೈನಲ್ ಪ್ರಿಡಿಕ್ಷನ್ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ I P L fans, ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ? ಆರ್ ಸಿ ಬಿ ಗೆಲ್ತಂದ್ರು ಒಂದು ಫೈರ್ ಸಿಂಬಲ್ ನ ಕಮೆಂಟ್ ಮಾಡಿ. srh ಗೆಲ್ಲುತ್ತೆ ಅನ್ನೋರು ರೆಡ್ ಹಾರ್ಟ್ ಸಿಂಬಲ್ ನ ಕಮೆಂಟ್ ಮಾಡಿ, ನೋಡೋಣ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.